Hello everyone, welcome back to my YouTube channel. ಇವತ್ತು ಒಂದೊಳ್ಳೆ ಸ್ವೀಟ್ ರೆಸಿಪಿನ ಮಾಡೋಣ. ಸಕ್ಕರೆ ಯೂಸ್ ಮಾಡ್ದೇ ಇವತ್ತು ನಾನು ಸ್ವೀಟ್ ಮಾಡ್ತಾಯಿದ್ದೀನಿ. ಕೆಲವ್ರಿಗೆ ಸಕ್ಕರೆ ತಿನ್ನೋಕ್ಕೆ ಇಷ್ಟ ಇರೋದಿಲ್ಲ, ಹಾಗಾಗಿ ಈ ಥರ ಸ್ವೀಟ್ ಮಾಡಿಕೊಂಡ್ರೆ ಡೈಲಿ ಒಂದೊಂದಾದರೂ ತಿನ್ಕೊಬೋದು. ಕೆಲವ್ರಿಗೆ ಸಕ್ಕರೆ ಹಾಕಿ ಸ್ವೀಟ್ ಇಷ್ಟ ಆಗೋದಿಲ್ಲ, ಆಮೇಲೆ ಮಕ್ಕಳಿಗೂ ಕೂಡ ಸಕ್ಕರೆ ಹಾಕಿ ಸ್ವೀಟ್ ಕೊಡೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಅವರು ಈ ಥರ ಟ್ರೈ ಮಾಡ್ಬೋದು. ಬೆಲ್ಲದಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ, ಟೇಸ್ಟ್ ಏನೋ ಡಿಫ್ರೆನ್ಸ್ ಅಂತ ಗೊತ್ತೇ ಆಗೋದಿಲ್ಲ. ಮಾಮೂಲಿ ಅದು ಒಂದೇ ಥರ ಇರುತ್ತೆ, ಇದು ಒಂದೇ ಥರ ಇರುತ್ತೆ. ಸಕ್ಕರೆ ಹಾಕೋದು ಒಂದೇ, ಬೆಲ್ಲ ಹಾಕೋದು ಒಂದೇ, ಎರಡೂ ಕೂಡ ಟೇಸ್ಟ್ ಒಂದೇ ಥರ ಇರುತ್ತೆ. ನಮಗೆ ಸ್ವೀಟ್ ಒಂದಿದ್ರೆ ಸಾಕು. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಈ ಒಂದು ವೀಡಿಯೋಲಿರುತ್ತೆ, ಪೂರ್ತಿಯಾಗಿ ನೋಡಿ ಎಂಡ್ ತನಕ, ಸ್ಕಿಪ್ ಮಾಡಬೇಡಿ ವೀಡಿಯೋನ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗೇ ಆಗುತ್ತೆ. ಎಷ್ಟು ಸಾಫ್ಟಾಗಿದೆ ನೀವೇ ನೋಡಿ ಸ್ವೀಟ್ ಅಂತ ನಾನು ಮುರಿದು ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿದೆ ಅಂತ. ಆಮೇಲೆ ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗೇ ಇಲ್ಲ, ಮೂರು ಪದಾರ್ಥ ಇದ್ದರೆ ಸಾಕು, ಈ ಒಂದು ಸ್ವೀಟ್ ರೆಡಿನೇ ಆಗೋಗುತ್ತೆ. ಮೊದಲಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಇವಾಗ ನಾನು ಮುಕ್ಕಾಲು ಕಪ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಕೂಡ ಹಾಕ್ಕೊಬೋದು, ಅದೇ ತುಪ್ಪ ಹಾಕ್ಕೊಂಡ್ರೆ ಆರಾಮಾಗಿ ತಿನ್ಬೋದು ಅಂತ ತುಪ್ಪನೇ ಹಾಕ್ಕೊಂಡ್ರೆ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಮುಕ್ಕಾಲು ಕಪ್ ಆಗುವಷ್ಟು ತುಪ್ಪನ ಹಾಕ್ಕೊಂಬಿಟ್ಟು ಒಂದೂವರೆ ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಬೇಕು. ಒಂದೂವರೆ ಕಪ್ ಸಾಕಾಗುತ್ತೆ. ಇವಾಗ ನೋಡಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಈ ಥರ ಹುರ್ಕೊಬೇಕು ತುಪ್ಪದಲ್ಲೇ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಅದು ಕಲರ್ ಚೇಂಜ್ ಆಗಬೇಕು, ಹಾಗಾಗಿ ಅದೇ ಥರ ತಿರುಗಿಸ್ಕೊಳ್ತಾನೆ ಇರಿ. ಏಲಕ್ಕಿ ಪುಡಿ ಬೇಕಿದ್ದರೆ ನೀವು ಇವಾಗ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ನಾನು ಏಲಕ್ಕಿ ಪುಡಿನ ಹಾಕ್ಕೊಂಡಿಲ್ಲ. ಇವಾಗ ನೋಡಿ ಇದೇ ಥರ ಹುರ್ಕೊಳ್ತಾನೆ ಇದ್ದೀನಿ ತುಪ್ಪದಲ್ಲಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ರವೆ ಜಾಸ್ತಿ ಹಾಕ್ಕೊಳ್ಳೋದೇನು ಬೇಡ, ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅಂದರೆ ನಾನು ಒಂದೂವರೆ ಕಪ್ಪು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ನಲ್ವ, ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ರವೆ ಸಾಕಾಗುತ್ತೆ. ಇವಾಗ ರವೆನೂ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಈ ಥರ ತಿರುಗಿಸ್ಕೊಳ್ತಾನೆ ಇರಬೇಕು. ಅದು ಪೂರ್ತಿಯಾಗಿ ಕಲರ್ ಚೇಂಜ್ ಆಗ್ತಾನೆ ಬರ್ತಾ ಇರುತ್ತೆ. ನಾವು ಅದೇ ಥರ ಕ್ಲೀನಾಗಿ ಹುರ್ಕೊಳ್ತಾನೆ ಇರಬೇಕು. ಬೇಕಿದ್ರೆ ನೀವು ಮಧ್ಯೆ ಒಂದೊಂದು ಸ್ಪೂನ್ ತುಪ್ಪ ಕೂಡ ಹಾಕ್ಕೊಬೋದು. ನಾನು ಒಂದ್ಸಲ ಹಾಕಿದ್ದೀನಿ ಅಷ್ಟೇ, ಇಲ್ಲಾಂದರೆ ಹಾಕ್ತಿದ್ರೂ ನಡೆಯುತ್ತೆ. ಇವಾಗ ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ. ಆಮೇಲೆ ಅದಕ್ಕೆ ನಾನು ಒಂದೂವರೆ ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಕಡಲೆ ಹಿಟ್ಟು ತೊಗೊಂಡಿರ್ತೀವೋ ಅಷ್ಟೇನೂ ನಾವೇ ಬೆಲ್ಲ ತೊಗೊಬೇಕಾಗುತ್ತೆ. ಸಕ್ಕರೆ ಕೂಡ ಹಾಕ್ಕೊಬೋದು, ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಂಡ್ರೂ ಕೂಡ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಬೇಕಿದ್ರೆ ನೀವು ಸಕ್ಕರೆ ಹಾಕ್ಕೊಳ್ಳಿ, ಈ ಟೈಮಲ್ಲೇ ಸಕ್ಕರೆನೂ ಕೂಡ ಹಾಕ್ಕೊಬೋದು, ಇಲ್ಲಾಂದರೆ ಬೆಲ್ಲದಲ್ಲೂ ಕೂಡ ಮಾಡ್ಕೊಬೋದು. ಬೆಲ್ಲನ ಹಾಕ್ಕೊಂಡು ಈ ಥರ ತಿರುಗಿಸ್ಕೊಳ್ತಾನೆ ಇರಬೇಕು. ನೀವೇ ನೋಡಿ ಎಷ್ಟು ಚೆನ್ನಾಗಾಗ್ತಿದೆ ಅಂತ. ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಆವಾಗ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನೀವು ಬೇಕಿದ್ದರೆ ಮಧ್ಯ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ ಈ ಟೈಮಲ್ಲಿ, ಇಲ್ಲಾಂದರೆ ಏನು ಬೇಕಾಗೋದಿಲ್ಲ. ಇದೇ ಥರ ಕ್ಲೀನಾಗಿ ನಾವು ತಿರುಗಿಸ್ಕೊಳ್ತಾನೆ ಇರಬೇಕು. ಫುಲ್ಲು ಅದು ನಾವು ಕೇಸರಿ ಭಾತ್ ಎಲ್ಲ ಮಾಡ್ತೀವಲ್ಲ, ಅಂದರೆ ಪಾತ್ರೆನ ಬಿಟ್ಟು ಬರುತ್ತಲ್ವ, ಆ ಥರ ಆದಾಗ ಪಾತ್ರೆಗೆ ಅಂಟೋದಿಲ್ಲ ಅಲ್ವ, ಆವಾಗ ಅದು ಆಗಿದೆ ಅಂತ. ಇವಾಗ ಒಂದು ತಟ್ಟೆಗೆ ನಾನು ತುಪ್ಪನ ಹಚ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಬಟರ್ ಪೇಪರ್ ಮೇಲೆ ಹಾಕ್ಕೊಬೋದು. ಬಟರ್ ಪೇಪರ್ ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ತಟ್ಟೆಗೆ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ, ಚೆನ್ನಾಗೇ ಬರುತ್ತೆ ಸ್ವೀಟು. ಇವಾಗ ತಟ್ಟೆಗೆ ಹಾಕ್ಕೊಂಬಿಟ್ಟು ಫುಲ್ಲು ಅದನ್ನು ಸೆಟ್ ಮಾಡ್ಕೊಬೇಕು. ನಾನು ಒಂದು ತಟ್ಟೆ ಆಗುವಷ್ಟು ಮಾಡ್ಕೊಂಡಿದ್ದೀನಿ, ನೀವೇ ನೋಡಿ ಲೆವೆಲಾಗಿರಬೇಕಲ್ವ, ಹಾಗಾಗಿ ಈ ಥರ ನೈಸಾಗಿ ಮಾಡ್ಕೊಳ್ತಾ ಇದ್ದೀನಿ. ಸ್ಪೂನ್ನ ಒಂದು ಸ್ವಲ್ಪ ತುಪ್ಪ ಮಾಡಿಕೊಂಡ್ರೆ ಆಯಿತು, ಕ್ಲೀನಾಗೇ ಬರುತ್ತೆ. ಇವಾಗ ಈ ಥರ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಗೋಡಂಬಿ, ಆಮೇಲೆ ಬಾದಾಮಿ, ಪಿಸ್ತಾ ಈ ಮೂರನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಹಾಕಲೇಬೇಕು ಅಂತ ಏನೂ ಇಲ್ಲ, ಬೇಕಿದ್ದರೆ ಹಾಗೆ ಇದ್ದರೂ ಕೂಡ ನಡೆಯುತ್ತೆ. ಬಟ್ ಸ್ವಲ್ಪ ಚೆನ್ನಾಗೂ ಕಾಣುತ್ತೆ, ಬಾಯಿಗೆ ಕೂಡ ಸಿಗ್ತಾ ಇರುತ್ತೆ ಡ್ರೈ ಫ್ರೂಟ್ಸ್ ಅಂತ. ಯಾವುದಾದ್ರೂ ಒಂದು ಡ್ರೈ ಫ್ರೂಟ್ಸ್ ಇದ್ದರೂ ಕೂಡ ಅದನ್ನೇ ಕಟ್ ಮಾಡಿ ಹಾಕ್ಕೊಳ್ಳಿ, ಯಾವುದಾದ್ರೂ ನಡೆಯುತ್ತೆ. ನಾನು ಈ ಥರ ಫುಲ್ಲು ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಅದರ ಮೇಲೆ ಹಾಕ್ಕೊಂಡು ಒಂದ್ಸಲ ಸ್ಪೂನಲ್ಲಿ ಸೆಟ್ ಮಾಡ್ಕೊಬೇಕು. ಒಂದು ಐದು ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಟ್ಟರೆ ಇದು ಚೆನ್ನಾಗಿ ರೆಡಿಯಾಗಿರುತ್ತೆ. ಇವಾಗ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಬೋದು. ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ಕ್ವೇರ್ ಆದರೂ ಮಾಡ್ಕೊಳ್ಳಿ, ಅಥವಾ ನೀವು ಇನ್ನೂ ದೊಡ್ಡನೇ ಮಾಡ್ಕೊಳ್ಳಿ ಸ್ವೀಟು, ಯಾವ ಥರ ಆದರೂ ಮಾಡ್ಕೊಬೋದು. ಸ್ವೀಟ್ ರೆಡಿನೇ ಆಗೋಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.